ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಬ್ರೆಡ್ ಮಸಾಲ. ಇದನ್ನು ಮಾಡೋಕೆ ಮೊದಲಿಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಳ್ರಿ ಸಣ್ಣಂಗೆ, ಒಂದು ಟೊಮ್ಯಾಟೊ ಕಟ್ ಮಾಡ್ಕೊಳ್ರಿ ಮೀಡಿಯಮ್ ಸೈಜಿಂದು. ಖಾರ ಸ್ವಲ್ಪ ಕಡಿಮೆ ಬೇಕು ಅನ್ನೋರು ಒಂದೇ ಮೆಣಸಿನ್ಕಾಯಿ ಹಾಕ್ಕೊಳ್ರಿ, ಇಲ್ಲ ಮೆಣಸಿನ್ಕಾಯಿ ಸ್ಕಿಪ್ ಮಾಡಿದ್ರು ನಡೀತೈತ್ರಿ. ಸ್ವಲ್ಪ ಕರಿಬೇವು ತೊಗೊಳ್ರಿ, ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಳ್ರಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ತವಾ ಇಟ್ಕೊಳ್ರಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ತವಾ ಬಿಸಿ ಆದಮೇಲೆ ಬ್ರೆಡ್ ಇಟ್ಕೊಂಡು ಎರಡೂ ಸೈಡ್ನು ಹೊಳ್ಳಿಸಿ ಬೇಯಿಸ್ಕೊಳ್ರಿ. ನೀವು ಮನೆ ಒಳಗೆ ಎಷ್ಟು ಜನಕ್ಕೆ ಈ ರೆಸಿಪಿ ಮಾಡ್ತೀರಿ ಅನ್ನೋದನ್ನು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಬ್ರೆಡ್ನ ಹಿಂಗೆ ಬಿಸಿ ಮಾಡಿ ಇಟ್ಕೊಳ್ರಿ. ನಾವಿಲ್ಲಿ 3ರಿಂದ 4 ಬ್ರೆಡ್ ತೊಗೊಂಡು ಈ ರೆಸಿಪಿ ತೋರ್ಸಾತೀವ್ರಿ. ಇದ್ರಾಗ ಒಬ್ಬರು ಅಥವಾ ಇಬ್ಬರು ತಿನ್ಬೋದು ನೋಡಿರಿ. ಈಗ ಬಿಸಿ ಮಾಡ್ಕೊಂಡಿರೋ ಎಲ್ಲ ಬ್ರೆಡ್ನು ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಳ್ರಿ, ಸಣ್ಣ ಸಣ್ಣ ತುಕಡಿ ಮಾಡ್ಕೊಳ್ರಿ ಹಿಂಗೆ. ಅದಾದ ನಂತರ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಳ್ರಿ. ಅದಕ್ಕೆ ಸ್ವಲ್ಪ ಶೇಂಗಾ ಹಾಕ್ಕೊಳ್ರಿ. ಶೇಂಗಾ ಹಾಕ್ಕೊಂಡು ಇದನ್ನ ನೀಟಾಗಿ ಹುರ್ಕೊಳ್ರಿ ಸಣ್ಣ ಉರಿ ಒಳಗೆ. ಹಿಂಗೆ ಸಣ್ಣ ಉರಿ ಒಳಗೆ ಹುರಿಯೋದ್ರಿಂದ ಶೇಂಗಾದ ಸಿಪ್ಪಿ ಬಿಚ್ಚಾಕ ಭಾಳ ಜಲ್ದಿ ಬರ್ತೈತೆ ನೋಡಿರಿ. ಈಗ ಅದ ಪ್ಯಾನಿಗೆ ಒಗ್ಗರ್ಣೆಗೆ ಸ್ವಲ್ಪ ಎಣ್ಣೆ ಇಟ್ಕೊಳ್ರಿ. ಅದಕ್ಕೆ ಜೀರಿಗೆ ಮತ್ತು ಸಾಸ್ವೆ ಹಾಕ್ಕೊಳ್ರಿ. ಸ್ವಲ್ಪ ಕರಿಬೇವು ಹಾಕೊಂಡ್ಮೇಲೆ ಚಟ್ಪಟ್ ಚಟ್ಪಟ್ ಅಂತ ಸಿಡಿದ ಮೇಲೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಆ ಒಂದು ಈರುಳ್ಳಿ ಹಾಕ್ಕೊಳ್ರಿ. ಹಿಂಗೆ ಒಂದು 2 ಸೆಕೆಂಡ್ ಇದನ್ನು ಬಾಡಿಸ್ಕೋಬೇಕ್ರಿ ಉಳ್ಳಾಗಡ್ಡಿ. ಹಿಂಗೆ ಉಳ್ಳಾಗಡ್ಡಿ ಸ್ವಲ್ಪ ಬಾಡಿದ ತಕ್ಷಣ ಇದಕ್ಕೆ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಚೆಂದಂಗೆ ಇದನ್ನು ಹುರ್ಕೊಳ್ರಿ. ಈ ಬ್ರೆಡ್ ಮಸಾಲ ನೀವು ಬೆಳಗಿನ ನಾಷ್ಟಕ್ಕಾದರೂ ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಸಂಜೆಗೆ ಸ್ನ್ಯಾಕ್ಸ್ ಆಗಿ ಆದರೂ ಮಾಡ್ಕೋಬೋದು ನೋಡಿರಿ. ಸಂಜೆಗೆ ಚಹಾ ಕುಡಿಯುವಂಥ ರೂಢಿ ಏನಾದರೂ ಇದ್ದರೆ ಚಹಾ ಜೊತೆ ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಒಂದು ಟೊಮ್ಯಾಟೊ, ಅದನ್ನು ಹಾಕ್ಕೊಳ್ರಿ. ಈ ಟೊಮೆಟೊ ಸ್ವಲ್ಪ ಮೆತ್ತಗಾಗಬೇಕು ನೋಡಿರಿ, ಅಲ್ಲಿ ತನಕ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ರಿ. ನಿಮ್ಮ ಮನೆ ಒಳಗೆ ಸ್ಕೂಲಿಗೆ ಹೋಗೋ ಮಕ್ಳು ಏನಾದರೂ ಇದ್ದರೆ ಒಂದೇ ಥರ ತಿಂದು ತಿಂದು ಬೇಜಾರಾಗೈತಿ ಅಂತಂದ್ರೆ ಈ ರೆಸಿಪಿ ಟ್ರೈ ಮಾಡಿರಿ ಒಂದು ಸಲ. ಇದನ್ನು ನಿಮ್ಮ ಮಕ್ಳಿಗೆ ಮಾಡಿಕೊಟ್ಟು ನೋಡಿರಿ, ಹೆಂಗಿರುತ್ತಂತ ನೋಡಿರಿ ರುಚಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಳು ಅಷ್ಟೇ ಅಲ್ರಿ, ದೊಡ್ಡವರು ಅಷ್ಟೇ ಈ ರೆಸಿಪಿ ಭಾಳ ಲೈಕ್ ಮಾಡ್ತಾರೆ. ಅಷ್ಟು ಚಲೋ ಆಗತ್ತೆ ರೀ ಈ ರೆಸಿಪಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗೆ ಟೊಮ್ಯಾಟೊ ಎಲ್ಲ ಬಾಡಿಸ್ಕೋಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ. ಈಗ ಇದನ್ನೆಲ್ಲ ಹಿಂಗೆ ಒಂದು 2 ಸೆಕೆಂಡ್ ಬಾಡಿಸ್ಕೊಳ್ರಿ. ಮತ್ತು ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ ಶೇಂಗಾ, ಅದನ್ನೆಲ್ಲ ಸ್ವಲ್ಪ ಸಿಪ್ಪೆ ಬಿಡಿಸ್ಕೊಂಡು ಹಿಂಗೆ ಬ್ಯಾಳೆ ಮಾಡ್ಕೋಬೇಕು ನೋಡಿರಿ. ಬ್ಯಾಳೆ ಅಂತಂದ್ರೆ 2 ಭಾಗ ಮಾಡ್ಕೋಬೇಕ್ರಿ ಸೊಪ್ಪಿ ಬಿಚ್ಚಿ. ಇದಾದಮೇಲೆ ಇದನ್ನು ಸ್ವಲ್ಪ ಚೆಂದಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ.
ಈ ರೆಸಿಪಿ ಮಾಡೋಕೆ ನಿಮಗೆ ಭಾಳ ಟೈಮ್ನು ತೊಗೊಳಂಗಿಲ್ಲ ರೀ ಮತ್ತು ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ ರೀ. ಹಂಗೆ ಈ ರೆಸಿಪಿ ಮಾಡೋಕೆ ನೀವು ಯಾವುದನ್ನು ಹೊರಗಿಂದ ತರೋ ಅವಶ್ಯಕತೆಯೂ ಇಲ್ಲ ರೀ. ಮನೆ ಒಳಗೆ ಇರುವಂಥ ಸಾಮಗ್ರಿಗಳನ್ನು ಬಳಸ್ಕೊಂಡು ಇಂಥ ಒಂದು ಬ್ರೆಡ್ ಮಸಾಲ ಮಾಡ್ಬೋದು ನೋಡಿರಿ. ಈಗ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡೀವ್ರಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಒಗ್ಗರ್ಣೆ ರೆಡಿ ಆಗ್ಬೇಕು ನೋಡಿರಿ. ಹಿಂಗೆ ಈ ಒಗ್ಗರ್ಣೆ ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ರಿ ಸ್ವಲ್ಪ. ಅದಾದಮೇಲೆ ಆಗಲೇ ಫ್ರೈ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಬ್ರೆಡ್ ಪೀಸ್, ಅವನ್ನೆಲ್ಲ ಇದಕ್ಕೆ ಹಾಕ್ಕೊಳ್ರಿ. ಹಾಕ್ಕೊಂಡು ನೀಟಂಗೆ ಒಗ್ಗರ್ಣೆ ಎಲ್ಲ ಬ್ರೆಡ್ಡಿನ ಜೊತೆ ಹೊಂದು ಹಂಗೆ ಮಿಕ್ಸ್ ಮಾಡ್ಕೊಳ್ರಿ. ಒಗ್ಗರ್ಣೆ ಎಲ್ಲ ಬ್ರೆಡ್ಡಿನ ಜೊತೆ ಹೊಂದ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳ್ರಿ, ಆಗಲೇ ಕಟ್ ಮಾಡಿ ಇಟ್ಕೊಂಡಿರೋದು ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿರಿ. ಇನ್ನು ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ರಿ ಮಿಕ್ಸ್ ಮಾಡಿಕೊಂಡು. ಈಗ ರೆಡಿ ಆಯ್ತು ನೋಡಿರಿ ಇನ್ಸ್ಟಂಟ್ ಬ್ರೆಡ್ ಮಸಾಲ. ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ.